ನಾನಿವಾಗ ಲಿವರ್ ಗೊಜ್ಜು ಮಾಡೋದು ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಐಟಮ್ಸು: ಈರುಳ್ಳಿ 3, ಟೊಮೆಟೊ 3, ಹಸಿಮೆಣ್ಸಿನ್ಕಾಯಿ ಒಂದು 15, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು. ಇಷ್ಟನ್ನ ಹಾಕಿ ಫ್ರೈ ಮಾಡ್ತೀನಿ, ಆಮೇಲೆ ಮಸಾಲೆ ಹಾಕ್ತೀನಿ. ಈ ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಕಾಗಿದಾದ್ಮೇಲೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಿದ ತಕ್ಷಣ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಹಾಕಿ ಜೊತೆಗೆ ಹಸಿಮೆಣಸಿನ್ಕಾಯಿನೂ ಹಾಕ್ಬಿಡ್ತೀನಿ, ಅದು ಫ್ರೈ ಆಗಲಿ. ಅರ್ಧ ಸ್ಪೂನ್ ಉಪ್ಪು ಹಾಕ್ತೀನಿ. ಇದು ಫ್ರೈ ಆಗಲಿ. ಮಟನ್ ಲಿವರ್ ನಾನು ಮಾಡ್ತಾ ಇರೋದು. ಇದು ಮುಕ್ಕಾಲು ಭಾಗ ಫ್ರೈ ಆಗಲಿ. ಫ್ರೈ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಜಜ್ಜೊಡ್ದಿದ್ದೀನಿ, ಪೇಸ್ಟ್ ಹಾಕಿಲ್ಲ. ಶುಂಠಿ ಬೆಳ್ಳುಳ್ಳಿ ಜಜ್ಜೊಡ್ದು ಹಾಕಿದ್ದೀನಿ. ಟೊಮೆಟೊ ಹಾಕ್ತೀನಿ ಇವಾಗ. 3 ಟೊಮೆಟೊ. ಲಿವರ್ 2 ಸೆಟ್ ತಗೊಂಡಿದ್ದೀನಿ ಮಟನ್ದು. ಇವಾಗ ಇದಕ್ಕೆ ಮಸಾಲೆ ಹಾಕ್ತೀನಿ. ಈ ಧನಿಯಾ ಪೌಡರಲ್ಲಿ ಚಕ್ಕೆ, ಲವಂಗ, ಗಸಗಸೆ ಎಲ್ಲ ಇದೆ. ಎಲ್ಲ ಹಾಕಿ ಪೌಡರ್ ಮಾಡಿ ಇಟ್ಟಿದ್ದೀನಿ. ಅದರಿಂದ ನಾನು ಗರಂ ಮಸಾಲ ಹಾಕಲ್ಲ, ಇದನ್ನೇ ಹಾಕ್ತೀನಿ. ಒಂದು 3 ಸ್ಪೂನ್ ಹಾಕ್ತೀನಿ. ಫುಲ್ ಫುಲ್ 3 ಸ್ಪೂನ್ ಹಾಕಿದ್ದೀನಿ. ಧನಿಯಾ ಪೌಡರ್ ಹಾಕಿದ್ದೀನಿ. ಚಿಲ್ಲಿ ಪೌಡ್ರ್ 1 ಸ್ಪೂನ್ ಹಾಕೊಂತ ಇದ್ದೀನಿ, ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿರೋದಕ್ಕೆ. ಅರಿಶಿನ ಪುಡಿ 1/4 ಸ್ಪೂನ್ ಹಾಕೊಂತೀನಿ. ಪೆಪ್ಪರ್ ಪೌಡರ್ ಹಾಫ್ ಸ್ಪೂನ್ ಹಾಕೊಂತ ಇದ್ದೀನಿ. ಸಾಂಬಾರ್ ಪೌಡ್ರು 1 ಸ್ಪೂನು ಫುಲ್ಲು. ಅರ್ಧ ಸ್ಪೂನ್ ಉಪ್ಪು. ಇವಾಗ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ, ಆಮೇಲೆ ಲಿವರ್ ಹಾಕ್ತೀನಿ. ಇದು ಅರ್ಧ ಬೆಂದಿದೆ ಇವಾಗ. ಇವಾಗ ಲಿವರ್ ಹಾಕ್ತೀನಿ.
ಇದು ಹಾಕಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿಟ್ಬಿಡ್ತೀನಿ. ಸ್ವಲ್ಪ ಬೇಯಲಿ ಇದು. ಪ್ಲೇಟ್ ಮುಚ್ಚಿಟ್ಬಿಡ್ತೀನಿ. ಇದು ಇವಾಗ ಅರ್ಧ ಬೇಯಲಿ. ಆಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನು ಸಬ್ಬಕ್ಕಿ ಸೊಪ್ಪು ಹಾಕ್ತೀನಿ. ಓಪನ್ ಮಾಡ್ತಾ ಇದ್ದೀನಿ. ಅರ್ಧ ಬೆಂದಿದೆ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು 1 ಕಪ್ ಹಾಕ್ತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು 1 ಕಪ್ ಹಾಕ್ತಾ ಇದ್ದೀನಿ. ಎಣ್ಣೆ ಬರೋವರೆಗೂ ಫ್ರೈ ಮಾಡ್ತೀನಿ. ಮೇಲೆ ಎಣ್ಣೆ ತೇಲ್ಬೇಕು. ಓಪನ್ ಮಾಡ್ತಾ ಇದ್ದೀನಿ. ಈ ಥರ ಎಣ್ಣೆ ಬಂದಿದೆ ನೋಡ್ರಿ. ಈ ಥರ ಎಣ್ಣೆ ಬರಬೇಕು. ಎಣ್ಣೆ ಬಂದಿದ್ರೆ ಆಗಿದೆ ಅಂತ ಅರ್ಥ. ನನಗೆ ಗ್ರೇವಿ ಬೇಕಂತ ಇಷ್ಟು ಮಾಡ್ಕೊತಾ ಇದ್ದೀನಿ. ನಿಮಗೆ ಗ್ರೇವಿ ಬೇಡ ಅಂದರೆ ಇನ್ನೂ ಸ್ವಲ್ಪ ಡ್ರೈ ಮಾಡ್ಕೊಳ್ಳಿ. ಇದಿವಾಗ ಆಗಿದೆ.